ನಮ್ಮ ಮುಖ್ಯಮಂತ್ರಿಗಳ ಒಂದು ಲಕ್ಷದ ಬೊಗ್ಮಾಡಿ ಯೋಜನೆಯ ಫಲಾನುಭವಿಗಳೇ, ಹಲವಾರು ಜನ ಸರ್ ನಾವು ಕಾಸು ಕಟ್ಟಿದ್ದೀವಿ, ಇನ್ನೂ ತನಕ ಮನೆ ಯಾವುದು ಸಿಗ್ತಾ ಇಲ್ಲಲ್ಲ, ತುಂಬ ಡಿಲೇ ಆಗುತ್ತಾ ಅಂತ. ದಯವಿಟ್ಟು ಯಾರೂ ಆ ಥರ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಬೇಗನೆ ಮನೇನ ಹಸ್ತಾಂತರ ಮಾಡ್ತಾರೆ. ಆ ಕೆಲಸಗಳನ್ನ ನಿಗಮದವರು ಮಾಡ್ತಾಯಿದ್ದಾರೆ. ಮತ್ತು ಇವಾಗ ಕಾಸು ಕಟ್ಬೋದಾ ಸರ್ ಅಂತ ಕೇಳ್ತಾ ಇದ್ದೀರಾ. ನೀವು ಕಾಸು ಕಟ್ಟಲೇಬೇಕಾಗತ್ತೆ ಆ ಮನೆ ಪಡ್ಕೋಬೇಕಾದ್ರೆ. ಸೊ ಹಂಗಾಗಿ ಯಾರು ಭಯ ಪಡೋಕ್ಕೆ ಹೋಗ್ಬೇಡಿ, ಅದನ್ನು ಕಾಸನ್ನ ನೀವು ಕಟ್ಬೋದು. ದಯವಿಟ್ಟು ಕಟ್ಬೋದು ಅಂದ ತಕ್ಷಣ ನೀವು ಬೇರೆ ಬೇರೆ ಥರದಲ್ಲಿ ಇದು ಮಾಡೋಕ್ಕೆ ಹೋಗ್ಬೇಡಿ. ಕರೆಕ್ಟಾದ ರೀತಿಯಲ್ಲಿ ನಿಮಗೆ ಯಾವುದಲ್ಲಿ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಕಟ್ಟಿದ್ದೀರೋ ಅಲ್ಲಿ ಮಾತ್ರನೇ ಅಮೌಂಟ್ ಕಟ್ಟಬೇಕಾಗತ್ತೆ. ಬೇರೆ ಯಾರ ಕೈಯಲ್ಲೂ ಎಲ್ಲೋ ಕೊಡೋದು ಆ ಥರ ಮಾಡೋದಕ್ಕೆ ಹೋಗೋಕ್ಕೆ ಹೋಗ್ಬೇಡಿ. ಯಾಕಂದರೆ ನಿಮಗೇನಾದರೆ ಅದು ಏನು ಅಕೌಂಟು ಕಟ್ಟಬೇಕಂತ ಕೂಡ ನಿಮಗೆ ಇನ್ನೂ ಡೌಟ್ ಇದ್ದರೂ ಕೂಡ ನೀವು ನಿಗಮದವ್ರ ಹತ್ರ ಮಾತ್ರನೇ ನೀವು ಫೈನಲ್ ಮಾಡಬೇಕಾಗತ್ತೆ, ಮಾಡಿ ಕಟ್ಟಬೇಕು. ಅಂದರೆ ನೀವು ಕಟ್ಟಬೇಕಾಗಿರೋದು ಐವತ್ತು ಸಾವಿರ ಒಂದು ಲಕ್ಷ I D B I ಬ್ಯಾಂಕಲ್ಲಿ ನೀವು ಏನು ಕಟ್ಟಿದ್ದೀರೋ ಅಲ್ಲೇ ಕಟ್ಟಬೇಕಾಗುತ್ತೆ. ಹೆಚ್ಚಿನ ಮಾಹಿತಿಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.